ನಮಸ್ಕಾರ. ತವರಲ್ಲೇ ಸೋತ ಸಿಎಂಗೆ ಮತ್ತೊಂದು ಶಾಕ್ ಕಾದಿದ್ಯಾ? ಬಿಎಸ್ವೈ ವಿಜಯೇಂದ್ರರನ್ನ ನಿರ್ಲಕ್ಷ್ಯ ಮಾಡಿದ್ರೆ ಕಷ್ಟನಾ? ಎರಡ್ ಸಾವಿರದ ಇಪ್ಪತ್ತ್ ಮೂರರ ಎಲೆಕ್ಷನ್ ಮೇಲೆ ಪ್ರಭಾವ ಬೀರುತ್ತಾ ರಿಸಲ್ಟ್? ಇದುವೇ ಈ ಹೊತ್ತಿನ ವಿಶೇಷ ಚಕ್ರವ್ಯೂಹ.
ನಾವು Hanagalನಲ್ಲಿ ಈ ರೀತಿ ಹಿನ್ನಡೆ ಆಗುತ್ತೆ ಅಂತ ನಿರೀಕ್ಷೆ ಮಾಡಿರಲಿಲ್ಲ.
ಬಿಜೆಪಿ ಸರ್ಕಾರದ ವಿರುದ್ಧ ಜನರಿಗೆ ಅಸಮಾಧಾನ ಇದೆ.
ಇವತ್ತು ಕಾಂಗ್ರೆಸ್ನವ್ರು ಏನೋ ದೊಡ್ಡ ಸಾಧನೆ ಮಾಡ್ತೇ ಮಾಡಿದ್ದೇವೆ ಅಂತ ಹಿಗ್ಗುವಂತ ಅಗತ್ಯ ಇಲ್ಲ.
ಒಂದು ಬದಲಾವಣೆಯ ಅಲೆ ಪ್ರಾರಂಭ ಆಗಿದೆ.
ಅಲ್ಲ, ಸಹಜವಾಗಿ ವಿರೋಧ ಪಕ್ಷದವ್ರು ಹಂಗೆ ಹೇಳ್ಬೇಕಲ್ವಾ? ಈಗ ಸಿಂದಗಿದು ಯಾವ ದಿಕ್ಸೂಚಿ ಅಂತೆ?
ತವರಲ್ಲೇ ಸೋತ ಸಿಎಂಗೆ ಮತ್ತೊಂದು ಶಾಕ್ ಕಾದಿದ್ಯಾ? ಬಿಎಸ್ವೈ ವಿಜಯೇಂದ್ರರನ್ನ ನಿರ್ಲಕ್ಷ್ಯ ಮಾಡಿದ್ರೆ ಕಷ್ಟನ? ಎರಡು ಸಾವಿರದ ಇಪ್ಪತ್ಮೂರರ ಎಲೆಕ್ಷನ್ ಮೇಲೆ ಪ್ರಭಾವ ಬೀರುತ್ತಾ ರಿಸಲ್ಟ್? Hanagal by election ಸೋಲು ಆಡಳಿತಾರೂಢ ಬಿಜೆಪಿಯನ್ನ ಇನ್ನಿಲ್ಲದಂತೆ ಕಾಡ್ತಾ ಇದೆ. ಗೆದ್ದೇ ಗೆಲ್ತೀವಿ, ಇದು ನಮ್ಮ ಭದ್ರಕೋಟೆ ಅಂತ ಬೀಗುತ್ತಿದ್ದ ಸಿಎಂ ಬೊಮ್ಮಾಯಿ ಅವರ ಓವರ್ ಕಾನ್ಫಿಡೆನ್ಸ್ ಉಲ್ಟಾ ಹೊಡೆದಿದೆ. ಶಾಕಿಂಗ್ ನ್ಯೂಸ್ ಏನಂದ್ರೆ, ಈ ಚುನಾವಣಾ ಸೋಲಿನ ಬೆನ್ನಲ್ಲೇ ಬೊಮ್ಮಾಯಿ ಸಾಹೇಬರಿಗೆ ಮತ್ತೊಂದು ಬೆಚ್ಚಿ ಬೀಳಿಸೋ ಸುದ್ದಿ ಕಾದಿದೆ ಅನ್ನೋ ಮಾತುಗಳು ಹರಿದಾಡ್ತಾ ಇವೆ. ಆ ಸುದ್ದಿಯನ್ನ ಕೇಳಿ ಸಿಎಂ ಬೊಮ್ಮಾಯಿ ಕೂಡ ಶಾಕ್ ಆಗಿದ್ದಾರೆ ಎನ್ನಲಾಗುತ್ತಿದೆ. ಹಾಗಾದ್ರೆ ಹಾನಗಲ್ ಬೈ ಎಲೆಕ್ಷನ್ ಸೋಲಿನ ಬೆನ್ನಲ್ಲೇ ಸಿಎಂ ಬೊಮ್ಮಾಯಿ ಅವರನ್ನ ಕಾಡುತ್ತಿರೋ ಆ ಶಾಕಿಂಗ್ ಸುದ್ದಿ ಏನು? ಎರಡು ಸಾವಿರದ ಇಪ್ಪತ್ತ್ ಮೂರರ ಚುನಾವಣೆಗೂ ಮೊದಲೇ ಮಾಜಿ ಸಿಎಂ bs yediyurappa ಮತ್ತು ಅವರ ಪುತ್ರ ಬಿವೈ ವಿಜಯೇಂದ್ರ ಅವರನ್ನ ನಿರ್ಲಕ್ಷ್ಯ ಮಾಡಿದ್ರೆ ರಾಜ್ಯ ಬಿಜೆಪಿಗಾಗೋ ನಷ್ಟ ಏನು? ಅದು ಎರಡು ಸಾವಿರದ ಇಪ್ಪತ್ತ್ ಮೂರರ ಚುನಾವಣೆ ಮೇಲೆ ಅದು ಹೇಗೆ ಪರಿಣಾಮ ಬೀರುತ್ತೆ ಗೊತ್ತಾ? ಅಷ್ಟಕ್ಕೂ ಏನದು ಸಿಎಂ ಬೊಮ್ಮಾಯಿ ಸುತ್ತ ಹೆಣೆದಿರೋ ಚಕ್ರವ್ಯೂಹ ಅಂತೀರ? ಅದನ್ನ ಎಳೆ ಎಳೆಯಾಗಿ ಬಿಚ್ಚಿಡ್ತೀವಿ ನೋಡಿ. ಹಾನಗಲ್ cm basavaraj bommai ತವರು ಜಿಲ್ಲೆಯಲ್ಲಿ ಬರೋ ವಿಧಾನಸಭಾ ಕ್ಷೇತ್ರ. ಅಷ್ಟೇ ಅಲ್ಲ, ಬೊಮ್ಮಾಯಿ ಗೆದ್ದು ಬಂದಿರೋ ಶಿಗ್ಗಾಂವ್ ಕ್ಷೇತ್ರದ ಪಕ್ಕದ ಕ್ಷೇತ್ರ. ಹೀಗಾಗಿ ಹಾನಗಲ್ ಬೈ ಎಲೆಕ್ಷನ್ ಎದುರಾದ ಕೂಡಲೇ ಈ ಕ್ಷೇತ್ರವನ್ನ ಗೆಲ್ಲಲೇಬೇಕು, ಗೆದ್ದು ತಮ್ಮ ತಾಕತ್ತೇನು ಅನ್ನೋದನ್ನ ವಿರೋಧ ಪಕ್ಷಗಳಿಗೆ ಮತ್ತು ಹೈಕಮಾಂಡ್ ನಾಯಕರಿಗೆ ತೋರಿಸಬೇಕು ಅಂತ ಹೇಳಿ ಬೊಮ್ಮಾಯಿ ಪಣ ತೊಟ್ಟಿದ್ರು. ಆದ್ರೆ ಬಿಜೆಪಿ ಭದ್ರಕೋಟೆಗೆ ನುಗ್ಗಿದ್ದ ಸಿದ್ದರಾಮಯ್ಯ ಮತ್ತು ಡಿಕೆಶಿ ಸೇನೆ ಆ ಭದ್ರಕೋಟೆಯನ್ನ ಛಿದ್ರ ಮಾಡಿ ತಮ್ಮ ಅಭ್ಯರ್ಥಿ ಶ್ರೀನಿವಾಸ್ ಮಾನೆ ಅವರನ್ನ ಗೆಲ್ಲಿಸಿಕೊಂಡು ಬಂದಿದೆ. ಆದ್ರೆ ಹಾನಗಲ್ನ ಕಾಂಗ್ರೆಸ್ ಗೆಲುವು ಬರೀ ಗೆಲುವಲ್ಲ, ಸಿಎಂ ಬೊಮ್ಮಾಯಿ ಕುರ್ಚಿಗೆ ಕಂಟಕ ತರಬಲ್ಲ ಗೆಲುವು. ಎರಡು ಸಾವಿರದ ಇಪ್ಪತ್ತ್ ಮೂರರ ಚುನಾವಣೆಯಲ್ಲಿ ಬಿಜೆಪಿ ಬುಡವನ್ನ ಗಡಗಡ ಅಲುಗಾಡಿಸುವಂತ ಗೆಲುವು. ಹಾಗಾದ್ರೆ ಈ ಗೆಲುವಿನ ಹಿಂದಿರೋ ಲೆಕ್ಕಾಚಾರಗಳೇನು? ಇಲ್ಲಿ ಹುಲಿಯ ಸಿದ್ದರಾಮಯ್ಯ ಹೂಡಿದ ಆ ಸ್ಟ್ರಾಟಜಿ ಏನು? ಸಿಎಂ ಬೊಮ್ಮಾಯಿ ಮಾಡಿಕೊಂಡ ಎಡವಟ್ಟೇನು? ಭವಿಷ್ಯದಲ್ಲಿ ಸಿಎಂ ಕುರ್ಚಿ ಮೇಲೆ ಹಾನಗಲ್ ಸೋಲು ಅದು ಹೇಗೆ ಪ್ರಭಾವ ಬೀರುತ್ತೆ ಅನ್ನೋದನ್ನ ನೋಡಿದ್ರೆ ರೋಚಕ ಸತ್ಯ ಬಟ ಬಯಲಾಗುತ್ತೆ.
ಸಿಎಂಗೆ ತವರು ಜಿಲ್ಲೆಯಲ್ಲೇ ಮುಖಭಂಗ. ಬಸವರಾಜ ಬೊಮ್ಮಾಯಿ ಸಿಎಂ ಆದ್ಮೇಲೆ ಎದುರಾದ ಮೊಟ್ಟ ಮೊದಲ ಬೈ ಎಲೆಕ್ಷನ್ ಇದು. ಸಿಂದಗಿ ವಿಜಯಪುರದಲ್ಲಿ ಬಂದ್ರೆ ಹಾನಗಲ್ ಸಿಎಂ ತವರು ಜಿಲ್ಲೆ ಹಾವೇರಿಯಲ್ಲಿ ಬರುತ್ತೆ. ಅಷ್ಟೇ ಅಲ್ಲ, ಹಾನಗಲ್ ಬಿಜೆಪಿಯ ಭದ್ರಕೋಟೆ. ಇಲ್ಲಿ ಕಾಂಗ್ರೆಸ್ ಮತ್ತು ಜೆಡಿಎಸ್ ಕಮಕ್ಕಿಮಿಕ್ ಅನ್ನೋಕೆ ಆಗ್ತಿರಲಿಲ್ಲ. ಆದ್ರೆ ಸಿಂದಗಿ ಜೆಡಿಎಸ್ ತೆಕ್ಕೆಯಲ್ಲಿದ್ದ ಕ್ಷೇತ್ರ. ಹೀಗಾಗಿ ಸಿಎಂ ಬೊಮ್ಮಾಯಿ ಈ ಎರಡೂ ಕ್ಷೇತ್ರಗಳಲ್ಲಿ ಸಿಂದಗಿಯನ್ನ ಗೆಲ್ಲದಿದ್ರೂ ಪರವಾಗಿಲ್ಲ, ತಮ್ಮ ತೆಕ್ಕೆಯಲ್ಲಿದ್ದ ಹಾನಗಲ್ಲನ್ನ ಉಳಿಸ್ಕೊಳ್ತಾರೆ ಅನ್ನೋ ಮಾತುಗಳಿದ್ವು. ಇನ್ನು ಬೊಮ್ಮಾಯಿ ಅವರು ಹಾನಗಲ್ ಗೆಲುವಿಗಾಗಿ ರಣತಂತ್ರ ಹೆಣೆದಿದ್ರು. ಆರಂಭದಲ್ಲಿ ಎರಡು ಮೂರು ದಿನ ಹಾನಗಲ್ನಲ್ಲಿ ಪ್ರಚಾರ ನಡೆಸಿ ಸಿಂದಗಿಯತ್ತ ಹೆಚ್ಚು ಗಮನ ಹರಿಸೋಣ ಅಂತ ಅಂದ್ಕೊಂಡಿದ್ರು. ಆದ್ರೆ ಅದ್ಯಾವಾಗ ವಿಪಕ್ಷ ನಾಯಕ ಸಿದ್ದರಾಮಯ್ಯ ಮತ್ತು ಕೆಪಿಸಿಸಿ ಅಧ್ಯಕ್ಷ ಡಿಕೆಶಿ ಅಬ್ಬರದ ಪ್ರಚಾರ ಹೆಚ್ಚಾಯ್ತೋ ಆಗ ಸಿಎಂ ಬೊಮ್ಮಾಯಿ ಹಾನಗಲ್ ಕೈಜಾರೋ ಮುನ್ಸೂಚನೆ ಸಿಕ್ಕಿತ್ತು. ಹೀಗಾಗಿ ಸುಮಾರು ಎಂಟು ದಿನಗಳ ಕಾಲ ಹಾನಗಲ್ನಲ್ಲೇ ಬೀಡು ಬಿಟ್ಟು ಅಬ್ಬರದ ಪ್ರಚಾರ ನಡೆಸೋಕೆ ಶುರು ಮಾಡಿದ್ರು. ಕುರಿ ಕಂಬಳಿ ವಿಚಾರ ತೆಗೆದು ಸಿದ್ದರಾಮಯ್ಯನವರನ್ನ ಕಟ್ಟಿ ಹಾಕೋಕೆ ನೋಡಿದ್ರು. ಸಾಲ್ದು ಅಂತ ಹಳ್ಳಿ ಹಳ್ಳಿ ಸುತ್ತಿ ನಾನು ಈ ಕ್ಷೇತ್ರದ ಅಳಿಯ ಅಂತಾನು ಮತದಾರರನ್ನ ಸೆಳೆಯೋಕೆ ಯತ್ನಿಸಿದ್ರು. ಆದ್ರೆ ಕಾಂಗ್ರೆಸ್ ಅಭ್ಯರ್ಥಿ ಶ್ರೀನಿವಾಸ್ ಮಾನೆ ಅವರ ವೈಯಕ್ತಿಕ ವರ್ಚಸ್ಸು ಮತ್ತು ಸಿದ್ದರಾಮಯ್ಯನವರ ಅಬ್ಬರದ ಪ್ರಚಾರದ ಮುಂದೆ ಬೊಮ್ಮಾಯಿ ತಮ್ಮ ತವರು ಜಿಲ್ಲೆಯಲ್ಲಿರೋ ಹಾನಗಲ್ ಕ್ಷೇತ್ರವನ್ನ ಉಳಿಸಿಕೊಳ್ಳಲು ಆಗಲೇ ಇಲ್ಲ. ಸಿದ್ದರಾಮಯ್ಯ ಅಂಡ್ ಟೀಮ್ ಬಿಜೆಪಿ ಭದ್ರಕೋಟೆಯನ್ನ ಛಿದ್ರ ಮಾಡಿ ಕಾಂಗ್ರೆಸ್ ಬಾವುಟ ಹಾರಿಸಿಯೇ ಬಿಟ್ರು. ಹೀಗಾಗಿ ಇದು ಸಿಎಂ ಬೊಮ್ಮಾಯಿ ಅವರಿಗಾದ ಅತಿ ದೊಡ್ಡ ಸೋಲು ಅಂತ ಕಾಂಗ್ರೆಸ್ ನಾಯಕರು ಹೇಳುತ್ತಿದ್ದಾರೆ.
ಹಾನಗಲ್ನಲ್ಲಿ ಗೆದ್ದಿದ್ದೀವಿ. ಮತ್ತು ನಮ್ಮ ಅಭ್ಯರ್ಥಿ ಬಗ್ಗೆ ಒಳ್ಳೆ ಅಭಿಪ್ರಾಯ ಇತ್ತು ಮತದಾರರಲ್ಲಿ. ಬಿ ಜೆ ಪಿ ಸರ್ಕಾರದ ವಿರುದ್ಧ ಜನರಿಗೆ ಅಸಮಾಧಾನ ಇದೆ. ಬೆಲೆ ಏರಿಕೆ, ಭ್ರಷ್ಟಾಚಾರ, ನಿಷ್ಕ್ರಿಯವಾದಂಥ ಸರ್ಕಾರ, ಇವೆಲ್ಲ ಕಾರಣಗಳಿಗೆ ಅಲ್ಲಿ ಕೊಟ್ಟಿದ್ದಾರೆ. ಬಸವರಾಜ ಬೊಮ್ಮಾಯಿ ಒಂದು ಡಜನ್ ಮಿನಿಸ್ಟ್ರಿಗಳು ಅಲ್ಲೇ ಒಂದು ವಾರ ಕ್ಯಾಂಪ್ ಮಾಡಿದರು. ಅಧಿಕಾರ ದುರುಪಯೋಗ ಮಾಡಿ ಹಣ ಹಂಚಿ ಎಲ್ಲ ಪ್ರಯತ್ನ ಮಾಡಿದ್ರು ಕೂಡ ನಾವು ಗೆದ್ದಿದ್ದೀವಿ.
ಇಷ್ಟಕ್ಕೆ ನಿಲ್ಲದ ಸಿದ್ದರಾಮಯ್ಯ ಹಾನಗಲ್ ಮತ್ತು ಸಿಂದಗಿ ಉಪಚುನಾವಣಾ ಫಲಿತಾಂಶ ವಿಧಾನಸಭಾ ಚುನಾವಣೆಯ ದಿಕ್ಸೂಚಿ ಎಂದು ನಾನು ಹೇಳಲ್ಲ, ಆದ್ರೆ ಬಿಎಸ್ವೈ ಬೊಮ್ಮಾಯಿ ಹನಿಮೂನ್ ಅವಧಿ ಕೊನೆಗೊಂಡಿದೆ. ಈ ಉಪಚುನಾವಣೆ ಸೆಮಿಫೈನಲ್, ಎರಡು ಸಾವಿರದ ಇಪ್ಪತ್ತ್ ಮೂರರ ವಿಧಾನಸಭಾ ಚುನಾವಣೆ ಫೈನಲ್, ಅದರಲ್ಲಿಯೂ ನಾವೇ ಗೆಲ್ಲುತ್ತೇವೆ ಅಂತ ಹೇಳೋ ಮೂಲಕ ಸಿಎಂ ಬೊಮ್ಮಾಯಿ ಮತ್ತು ಬಿಜೆಪಿ ನಾಯಕರನ್ನ ಕೆರಳುವಂತೆ ಮಾಡಿದ್ದಾರೆ. ಅಷ್ಟೇ ಅಲ್ಲ, ಸಿಎಂ ಬೊಮ್ಮಾಯಿ ತಮ್ಮ ಪಕ್ಕದ ಕ್ಷೇತ್ರವನ್ನೇ ಉಳಿಸಿಕೊಳ್ಳಲು ಸಾಧ್ಯವಾಗಿಲ್ಲ ಅಂತ ಹೇಳಿ ಕುಟುಕಿದ್ದಾರೆ. ಆದ್ರೆ ಬಿಜೆಪಿ ನಾಯಕರು ಮಾತ್ರ ಡ್ಯಾಮೇಜ್ ಕಂಟ್ರೋಲ್ಗೆ ಮುಂದಾಗಿದ್ದು ಸೋಲು ಗೆಲುವನ್ನ ಸಮಾನಾಗಿ ಸ್ವೀಕರಿಸ್ತೀವಿ ಎಂದಿದ್ದಾರೆ.
ಜಿಲ್ಲಾ ಮತ್ತು ತಾಲೂಕು ಪಂಚಾಯಿತಿ ಚುನಾವಣೆಗಳ ಮೇಲೆ ಪರಿಣಾಮ. ಹಾನಗಲ್ ಚುನಾವಣಾ ಸೋಲು ಸಿಎಂ ನಾಯಕತ್ವವನ್ನೇ ಪ್ರಶ್ನೆ ಮಾಡುವಂತಾಗಿದೆ. ತಮ್ಮ ಜಿಲ್ಲೆಯಲ್ಲಿರೋ ಬಿಜೆಪಿ ಭದ್ರಕೋಟೆಯಂತೆ ಗುರುತಿಸಿಕೊಂಡಿದ್ದ ಹಾನಗಲ್ಲನ್ನೇ ಸಿಎಂ ಗೆಲ್ಲಿಸಿಕೊಳ್ಳಲು ಆಗಿಲ್ಲ ಅನ್ನೋ ಗುಸುಗುಸು ಚರ್ಚೆಗಳು ರಾಜ್ಯ ಬಿಜೆಪಿ ನಾಯಕರ ಮಧ್ಯೆ ನಡೀತಾ ಇವೆ. ಅಷ್ಟೇ ಅಲ್ಲ, ಮುಂದಿನ ಡಿಸೆಂಬರ್ನಲ್ಲಿ ಎದುರಾಗೋ ಜಿಲ್ಲಾ ಪಂಚಾಯಿತಿ ಮತ್ತು ತಾಲೂಕು ಪಂಚಾಯಿತಿ ಚುನಾವಣೆಗಳ ಉಸ್ತುವಾರಿಯನ್ನ ಸಿಎಂ ಕೊಡೋಕೆ ದಿಲ್ಲಿ ನಾಯಕರು ಅನುಮಾನದಿಂದ ನೋಡುವಂತಾಗಿದೆ. ಎರಡು ಸಾವಿರದ ಇಪ್ಪತ್ಮೂರರ ಚುನಾವಣೆ ಮೇಲೂ ಪರಿಣಾಮ. ಎರಡು ಸಾವಿರದ ಇಪ್ಪತ್ಮೂರರ ಚುನಾವಣೆಯಲ್ಲಿ ಮತ್ತೆ ಬಿಜೆಪಿಯನ್ನ ಅಧಿಕಾರಕ್ಕೆ ತರಬೇಕು ಅನ್ನೋದು ದಿಲ್ಲಿ ಬಿಜೆಪಿ ನಾಯಕರ ಕನಸು. ಇಂಥ ಲೆಕ್ಕಾಚಾರದ ಆಧಾರದ ಮೇಲೆ ಬಿಎಸ್ವೈ ಅವರನ್ನ ಸಿಎಂ ಕುರ್ಚಿಯಿಂದ ಕೆಳಗಿಳಿಸಿ ಬೊಮ್ಮಾಯಿ ಅವರನ್ನ ಆ ಸ್ಥಾನದಲ್ಲಿ ಕೂರಿಸಿದ್ದು. ಅಷ್ಟೇ ಅಲ್ಲ, ಎರಡು ಸಾವಿರದ ಇಪ್ಪತ್ಮೂರರ ಸಾರ್ವತ್ರಿಕ ವಿಧಾನಸಭಾ ಚುನಾವಣೆ ಬೊಮ್ಮಾಯಿ ನೇತೃತ್ವದಲ್ಲೇ ಎದುರಿಸಲಾಗುವುದು ಅಂತ ಹೇಳಿ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಬಹಿರಂಗವಾಗಿ ಹೇಳಿದ್ರು. ಆಗಲೇ ಪಕ್ಷದಲ್ಲಿ ಸ್ವಲ್ಪ ಅಸಮಾಧಾನ ಎದ್ದಿತ್ತು. ಈಗ ಸಿಎಂ ತವರು ಜಿಲ್ಲೆಯಲ್ಲೇ ಸೋಲು ಕಂಡಿರೋದ್ರಿಂದ ಮುಂಬರೋ ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತ್ ಮತ್ತು ಎರಡು ಸಾವಿರದ ಇಪ್ಪತ್ಮೂರರ ಸಾರ್ವತ್ರಿಕ ವಿಧಾನಸಭಾ ಚುನಾವಣೆಗೆ ಬೊಮ್ಮಾಯಿ ನೇತೃತ್ವದ ಘೋಷಣೆಯ ಬಗ್ಗೆ ಪಕ್ಷದೊಳಗೆ ವಿಮರ್ಶೆಗಳು ನಡೀತಾ ಇವೆ. ರಾಜ್ಯ ಬಿಜೆಪಿಯಲ್ಲಿ ಆಂತರಿಕ ಸಂಘರ್ಷ. ಹೌದು ವೀಕ್ಷಕರೇ, ಬಿಎಸ್ವೈ ನಂತರ ಯಾರಾಗ್ತಾರೆ ಸಿಎಂ ಅನ್ನೋ ಮಾತು ಕೇಳಿ ಬಂದಾಗ ಮುರುಗೇಶ್ ನಿರಾಣಿ, ಅರವಿಂದ್ ಬೆಲ್ಲದ್, ಬಸನಗೌಡ ಪಾಟೀಲ್ ಯತ್ನಾಳ್ ಸೇರಿದಂತೆ ಸಾಕಷ್ಟು ನಾಯಕರ ಹೆಸರುಗಳು ಕೇಳಿ ಬಂದಿದ್ವು. ಆದ್ರೆ ಕೊನೆ ಕ್ಷಣದ ಟ್ವಿಸ್ಟ್ ಎಂಬಂತೆ ಬಿಎಸ್ವೈ ಅವರ ಹೇಳಿಕೆಯಂತೆ ಬಸವರಾಜ ಬೊಮ್ಮಾಯಿ ಸಿಎಂ ಆದ್ರು. ಆದ್ರೆ ಬೊಮ್ಮಾಯಿ ಸಿಎಂ ಆಗಿರೋದಕ್ಕೆ ಪಕ್ಷದಲ್ಲೇ ಕೆಲವರಿಗೆ ಅಸಮಾಧಾನವಿದೆ. ಹೀಗಾಗಿ ಹಾನಗಲ್ ಅಖಾಡದಲ್ಲಿ ಸಿಎಂಗೆ ಹಿನ್ನಡೆಯಾಗುವಂತೆ ಸ್ವಪಕ್ಷದವರೇ ರಣತಂತ್ರ ಹೂಡಿದ್ರ ಅನ್ನೋ ಪ್ರಶ್ನೆಗಳು ಸದ್ದು ಮಾಡ್ತಾ ಇವೆ. ಅಷ್ಟೇ ಅಲ್ಲ, ಬಿಜೆಪಿಯಲ್ಲಿ ಬಹಿರಂಗವಾಗಿ ಹಾನಗಲ್ ಸೋಲನ್ನ ಸಿಎಂ ತಲೆಗೆ ಕಟ್ಟದಿದ್ರು ಪರೋಕ್ಷವಾಗಿ ಸಿಎಂ ವಿರುದ್ಧ ಕಾರ್ಯತಂತ್ರ ನಡೀತಿದೆ ಅನ್ನೋ ಮಾತುಗಳು ಕೇಳಿ ಬರ್ತಾ ಇವೆ. ಆದ್ರೆ ಸಚಿವ ಈಶ್ವರಪ್ಪ ಮಾತ್ರ ಹಾನಗಲ್ ಸೋಲಿಗೆ ಸಿಎಂ ಅವರನ್ನೇ ಹೊಣೆ ಮಾಡೋದು ಸರಿಯಲ್ಲ ಎಂದಿದ್ದಾರೆ.
ಹಾನಗಲ್ ಯಾಕೆ ಆ ರೀತಿ ಆಯಿತು ಅದನ್ನು ನಾವು ಕೂತು ಚರ್ಚೆ ಮಾಡಿ ನಾವು ತೀರ್ಮಾನ ತಗೋಬೇಕು. ಏಕೆಂತಂದ್ರೆ ಹದಿನೈದು ಸಾವಿರ ತನಕ ಹಿಂದೆ ಬಿದ್ದಿರೋದು ಒಂದು ಆಶ್ಚರ್ಯವೇ. ಹಾಗಾಗಿ ಎಲ್ಲಿ ಈ ದೋಷ ಆಗಿದೆ ಇದನ್ನ ನಾವೆಲ್ಲ ಒಟ್ಟಿಗೆ ಕೂತು ಚರ್ಚೆ ಮಾಡಿ ನಾವು ತೀರ್ಮಾನ ತಗೋತೀವಿ. ಇದನ್ನ ಯಾವುದೋ ಮುಖ್ಯಮಂತ್ರಿಗಳು ಒಬ್ಬರ ಮೇಲೇನೆ ಈ ಸೋಲಿಗೆ ಕಾರಣ ಅಂತ ಹೇಳಕ್ಕೂ ನಾನು ತಯಾರಿಲ್ಲ. ಎಲ್ಲರೂ ಕೂಡ ಸಾಮೂಹಿಕವಾಗಿ ಪ್ರಯತ್ನ ನಡೆದಂತ ಕ್ಷೇತ್ರ ಸಿಂದಗಿ ಕೂಡ ಅಷ್ಟೇನೆ, ಹಾನಗಲ್ ಕೂಡ ಅಷ್ಟೇ. ಸಿಂದಗಿ ನಾವು ನಿರೀಕ್ಷೆಗೆ ಮೀರಿ ನಾವು ಅಲ್ಲಿ ನಮಗೆ ಜಯ ಕೊಟ್ಟಿದ್ದಾರೆ ಜನ ಅಂತಂದಾಗ ಕಾಂಗ್ರೆಸ್ನ ಅಷ್ಟೇ ಒಂದು ರೀತಿ ವಿರೋಧವಾಗಿ ತಿರಸ್ಕಾರ ಮಾಡಿದ್ದಾರೆ ಅಂತ ಅರ್ಥ.
ಹೀಗೆ ಈಶ್ವರಪ್ಪನವರು ಹೇಳಿದ್ರೆ ಇತ್ತ ಸಿಎಂ ಬೊಮ್ಮಾಯಿ ಸೋಲಿನ ಬಗ್ಗೆ ಆತ್ಮಾವಲೋಕನ ಮಾಡ್ಕೊಂತೇವೆ ಅಂತಿದ್ದಾರೆ. ಅಷ್ಟೇ ಅಲ್ಲ, ಈ ಫಲಿತಾಂಶ ಸರ್ಕಾರದ ಮೇಲೆ ಯಾವ ಪರಿಣಾಮವೂ ಬೀರಲ್ಲ, ಮುಂದಿನ ಚುನಾವಣೆಯ ದಿಕ್ಸೂಚಿಯೂ ಅಲ್ಲ ಎಂದಿದ್ದಾರೆ.
ಅಲ್ಲ, ಸಹಜವಾಗಿ ವಿರೋಧ ಪಕ್ಷದವ್ರು ಹಂಗೆ ಹೇಳ್ಬೇಕಲ್ವಾ? ಈಗ ಸಿಂದಗಿದು ಯಾವ ದಿಕ್ಸೂಚಿ ಅಂತೆ? ಸಿಂದಗಿದು ಮೂವತ್ತೊಂದು ಒಂದು ನಿಮಿಷ ಮೂವತ್ತೊಂದು ಸಾವಿರ ಲೀಡ್ನಿಂದ ಸೋತಿದ್ದಾರೆ. ಸೊ ಅಲ್ಲಿಂದನೂ ಆರಂಭ ಆಗುತ್ತೆ. ಎಷ್ಟು ದೊಡ್ಡ ಮಾರ್ಜಿನಿಂದ ಸೋತಿದ್ದಾರೆ ಅನ್ನೋದನ್ನು ಅವರು ನೋಡಿಕೊಂಡ್ರೆ ಅದು ದಿಕ್ಸೂಚಿ ಅಂತ ಹೇಳ್ಬೋದಲ್ಲ. ಅದರಿಂದ ಹಿಂದೆ ಅವರು ನಂಜನಗೂಡು ಮತ್ತು ಗುಂಡ್ಲುಪೇಟೆ ಗೆದ್ದಿದ್ರು. ಅದಾದ ಒಂದು ವರ್ಷದಲ್ಲಿ ಸೋತರು, ಅವೆರಡನ್ನೂ ಸೋತರು, ರಾಜ್ಯವನ್ನು ಸೋತರು. ಹೀಗಾಗಿ ಒಂದು ಚುನಾವಣೆ ಅಲ್ಲಿ ಅಲ್ಲಿರುವ ಹಲವಾರು ಕಾರಣ, ಸ್ಥಳೀಯ ಕಾರಣಗಳಿಂದ ಆಗಿರ್ತದೆ. ಇದು ರಾಜ್ಯ ಮಟ್ಟದ ಚುನಾವಣೆಗೆ ಹೋಲಿಕೆ ಮಾಡುವಂಥದ್ದು ಸರಿಯಲ್ಲ. ಇದು ಇದು ಸತ್ಯವೂ ಕೂಡ. ಅವರೇ ಈ ಚುನಾವಣೆ ಮುಂಚೆ ಹೇಳಿದ್ರು ಅವರು ಇದು ದಿಕ್ಸೂಚಿ ಆಗಲ್ಲ ಅಂತ. ಈಗ ಆ ಥರ ವಿಶ್ಲೇಷಣೆ ಮಾಡ್ತಾರೆ, ಪರವಾಗಿಲ್ಲ, ಅವರವರು ವಿರೋಧ ಪಕ್ಷದವ್ರು ಹಂಗೆ ಹೇಳಲೇಬೇಕು.
ಹೀಗೆ ಒಂದು ಕಡೆ ಹಾನಗಲ್ ಬೈ ಎಲೆಕ್ಷನ್ ಚುನಾವಣಾ ಸೋಲಿನ ಕಹಿ ನೆನಪು ಇರುವಾಗಲೇ ಬಸವರಾಜ ಬೊಮ್ಮಾಯಿ ಸಿಎಂ ಹುದ್ದೆಗೇರಿ ನಾಳೆ ಸರ್ಕಾರಕ್ಕೆ ನೂರು ದಿನ ಪೂರೈಸಲಿದೆ. ಈ ಹಿನ್ನೆಲೆ ನೂರು ದಿನಗಳಲ್ಲಿನ ಕೆಲಸ ಕಾರ್ಯ ಹಾಗೂ ಜಾರಿಗೆ ತಂದ ಯೋಜನೆಗಳನ್ನ ರಾಜ್ಯದ ಜನತೆಯ ಮುಂದಿಡಲು ಸಿಎಂ ನಿರ್ಧರಿಸಿದ್ದಾರೆ. ಸರ್ಕಾರದ ಕೆಲಸ ಹಾಗೂ ನೂತನ ಯೋಜನೆ ಬಗ್ಗೆ ಸಿಎಂ ಬೊಮ್ಮಾಯಿ ಇದೇ ಹನ್ನೊಂದರಂದು ಪುಸ್ತಕ ಬಿಡುಗಡೆ ಮಾಡುವ ಸಾಧ್ಯತೆ ಇದೆ. ಈ ಕುರಿತು ಮಾತನಾಡಿರೋ ಸಿಎಂ, ನೂರು ದಿನ ಅನ್ನೋದು ವಿಶೇಷ ಅಲ್ಲ, ನೂರು ದಿನಗಳಲ್ಲಿ ಏನು ಮಾಡಿದ್ದೀವಿ ಅನ್ನೋದು ಮುಖ್ಯ ಅಂತ ಹೇಳಿದ್ರು.
ನೂರು ದಿನ ಏನು ವಿಶೇಷ ಅಲ್ಲ, ಆದರೆ ನೂರು ದಿನದಲ್ಲಿ ಏನು ಮಾಡಿದ್ದೀವಿ ಅನ್ನೋದನ್ನು ತಿಳಿಸುವಂಥ ಕೆಲಸವನ್ನು ನಾವು ಮಾಡ್ತೇವೆ ಅಷ್ಟೇ. ಆದರೆ ನೂರು ದಿನ ಅದೇನು ಒಂದು ಒಂದು ವರ್ಷದ ಥರ ಯಾವುದೇ ಪ್ರಮುಖವಾದಂಥ ಲೆಕ್ಕ ಅಲ್ಲ. ಆದರೂ ಕೂಡ ನೂರು ದಿನದಲ್ಲಿ ನಮ್ಮ ಸರ್ಕಾರ ಯಾವ ರೀತಿಯಲ್ಲಿ ಹೋಗ್ತಾ ಇದೆ, ಯಾವ ಭರವಸೆಗಳಿಂದ ಮುನ್ನಡೀತಾ ಇದೆ, ಯಾವ್ಯಾವ ಸಮಸ್ಯೆಗಳನ್ನು ಎದುರಿಸ್ತು, ಯಾವ ರೀತಿ ಎದುರಿಸ್ತು ಅನ್ನುವಂಥ ಸ್ಥೂಲವಾದಂಥ ಒಂದು ಮಾಹಿತಿಯನ್ನು ಜನರಿಗೆ ಕೊಡೋ ಪ್ರಯತ್ನ.
ಸಿಎಂ ಏನೇ ಹೇಳಿದ್ರು ಹಾನಗಲ್ ಚುನಾವಣಾ ಸೋಲು ಬಿಜೆಪಿ ಆಂತರಿಕ ವಲಯದಲ್ಲಿ ದೊಡ್ಡ ಗಾಯ ಮಾಡಿಬಿಟ್ಟಿದೆ. ಇದರ ಮಧ್ಯೆ ಹಾನಗಲ್ ಚುನಾವಣಾ ಸೋಲಿನಲ್ಲಿ ಬಿಎಸ್ವೈ ಮತ್ತು ವಿಜಯೇಂದ್ರ ಅವರ ಬೆಂಬಲಿಗರ ತಟಸ್ಥ ನಿಲುವು ಕೂಡ ಕಾರಣ ಎನ್ನಲಾಗುತ್ತಿದೆ.
ಹಾಗಾದ್ರೆ ಮಾಜಿ ಸಿಎಂ ಬಿಎಸ್ವೈ ಮತ್ತು ಅವರ ಪುತ್ರ ಬಿವೈ ವಿಜಯೇಂದ್ರ ಅವರ ನಿರ್ಲಕ್ಷ್ಯವು ಹಾನಗಲ್ ಸೋಲಿಗೆ ಕಾರಣವಾಯ್ತಾ? ಹಾನಗಲ್ ಸೋಲಿನ ಬಗ್ಗೆ ಬಿಜೆಪಿಯಲ್ಲಿ ಹುಟ್ಕೊಂಡಿರೋ ಚರ್ಚೆಗಳೇನು? ಅದನ್ನ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು ಒಂದು ಚಿಕ್ಕ ಬ್ರೇಕ್.